Hi, good morning leaders. ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಮಿಸ್ಟರ್ ಗಿರ್ಮಲ್ಲಯ್ಯ ಸರ್ ಫ್ರಮ್ ಹುಲ್ಯಾಳ್ ಇವರು ಆ, ನೋಡ್ತಾ ಇರ್ಬೋದು, ತಮ್ಮ ಒಂದು ಆ, ಗೋಧಿಗೆ ಹಾಕಿದ್ದಾರೆ. ಸೊ ಅವ್ರ ಬಾಯಿಂದ ಕೇಳೋಣ. ನಮಸ್ಕಾರ ರೀ ಸ್ವಾಮಿಗಳ.
ನಮಸ್ಕಾರ ರೀ ಸರ್, ನಮಸ್ಕಾರ ರೀ.
ಆ, ಇದು ವಿಕ್ಟ್ರಿ ಅನ್ನುವಂಥ ಕಂಪ್ನಿದೊಂದು ಪ್ರಾಡಕ್ಟ್ ಹಾಕಿದ್ರಿ, ಇದು ಎರಡನೇ ಬಾರಿ ನೀವು ಹಾಕೋದು.
ಹಾಂ, ಎರಡನೇದು ರೀ.
ಆ, ಇದು ನಿಮಗೆ ರಿಸಲ್ಟ್ ಯಾವ ಥರ ಅನಿಸ್ತೈತ್ರಿ ಸ್ವಾಮಿಗಳ ಇದು?
ಇದು ಸರ ನಮಗೆ ಆರ್ಗ್ಯಾನಿಕ ಭಾಳ ಚಲೋ ಅನ್ಸೈತೆ ರೀ.
ಹಾಂ.
ಹೆಂಗದಾರ ರೀ, ಕಬ್ಬಿಗೆ ಹಾಕಿ ನೋಡಿದೀವಿ ರೀ.
ಹಾಂ.
ಕಬ್ಬ ಒಟ್ಟು ನಾಲ್ಕು ತಿಂಗಳದಾಗನ ಹದಿನೈದರಿಂದ ಹನ್ನೆರಡರಿಂದ ಹದಿನೈದು ಗಣಿಕೆ ಆತು ರೀ.
ಹಾಂ.
ಅದನ್ನು ನೋಡಿ ಪಾಡು ಅನ್ಸಿಂದ ನಾವು ಗೋಧಿ ಮಾಡಿದೀವಿ ರೀ.
ಹಾಂ.
ಗೋಧಿ ಮಾಡಿದ್ರಿ, ಗೋಧಿ ಮಾಡಿ ಇವತ್ತಿಗೆ ಹದಿನಾಲ್ಕು ದಿವಸ ಆತು ರೀ.
ಒಂದು ನಿಮಿಷ ಸ್ವಾಮಿಗಳ, ಈಗ ಎಷ್ಟು ದಿವಸ ಆಯ್ತು ರೀ ಸ್ವಾಮಿಗಳ ಗೋಧಿಗೆ?
ಈ ಗೋಧಿಗೆ ಹಾಕಿ ಒಂದು ಹದಿನೈದು ಹದಿನಾಲ್ಕರಿಂದ ಹದಿನೈದು ದಿವಸ ಆಯ್ತು ನೋಡಿರಿ ಸರ್ ಇಂದಿಗೆ.
ಹಾಂ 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 ಹಾಂ. ಈಗ ನೀವೊಬ್ರು ರೈತರದಿರಿ, ನಿಮ್ಗೆ ಹೇಗೆ ಅನಿಸ್ತೈತ್ರಿ ಪ್ರಾಡಕ್ಟ್?
ನಮ್ಗೆ ಅಗದಿ ಅಗದಿ ಚಲೋ ಅನ್ಸೈತೆ ರೀ ಸರ್. ಚಲೋ ಅನ್ಸ್ಯ ನಾವು ಪಾಟೀಲ್ ಸರ್ ಕಡೆ ಮಾಡ್ಸಿದೀವಿ ರೀ ಸರ್ ಇದನ್ನು.
ಹಾಂ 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 ಹಾಂ
ತೊಗೊಂಡಿದೀವಿ ರೀ. ಅಗದಿ ಏಕ್ ನಂಬರ್ ಆಗೈತೆ ರೀ. ಅವ್ರಿಗೆ ನಮ್ಗೆ ಅನುಕೂಲ ಆಗೈತೆ ರೀ ಸರ.
ಹಾಂ.
ಅವ್ರ ಪುಣ್ಯದಿಂದ ನಮ್ಮ ಬೆಳೆ ಚೆನ್ನಾಗಿ ಬರ್ಲಾತೈತಿ. ನಾವು ಹಿಂಗೆ ತಗೋತಾ ಇರ್ತೀವಿ ರೀ.
ಹಾಂ, ಈಗ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟು ಅಥವಾ ಪ್ರಾಡಕ್ಟನ್ನು ಇನ್ನೊಬ್ಬರು ರಿಕಮೆಂಡೇಶನ್ ಮಾಡ್ಬೋದು ರೀ ಖುಷಿಯಾಗಿ?
ಹಾಂ, ಮಾಡ್ಬೋದ್ರಲ್ಲ ಸರ್, ಒಳ್ಳೇದು.
ಹಾಂ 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 ಹಾಂ.
ಎಲ್ಲಾರಿಗೂ ಚಲೋ ಆಗಲಿ ತೊಳೆ ಮಾಡ್ಬೋದು ರೀ.
ಆಯ್ತು ಆಯ್ತು ರೀ, ತುಂಬ thank you sir.
ನಮಸ್ಕಾರ ಸರ್, ನಮ.
Okay okay. So dear leaders, ನೋಡ್ತಾ ಇರ್ಬೋದು ಇವತ್ತು ಆ, ರೈತರದ ಮನದಾಳ ಮಾತು ಇದು. ಇದು ನಾವು ಹೇಳ್ತಾ ಇಲ್ಲ, ಯಾಕಂದರೆ ಇವತ್ತು ರೈತರು ಖುಷಿಯಿಂದ ಹೇಳ್ತಾ ಇದ್ದಾರೆ. ಕೇವಲ ಇದು ಹದಿನಾಲ್ಕು ದಿನದ ಒಂದು ಗೋಧಿ ಯಾವ ರೀತಿ ಇದೆ ನೋಡ್ಬೋದು. ಸೊ ತುಂಬ ಖುಷಿ ಆಗುತ್ತೆ, ಹಾಕ್ತಾ ಇದ್ದಾರೆ, ತುಂಬ ಖುಷಿ ಆಯಿತು. ಸೊ ಇವತ್ತು ರೈತರಿಗೆ ಹೇಳೋದು ಏನಂದರೆ, ಈ ವಿಡಿಯೋ ಮೂಲಕ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ, ಆದಷ್ಟು ಎಲ್ಲರೂ ಪ್ರಾಡಕ್ಟನ್ನು ಯೂಸ್ ಮಾಡಿ. Thank you very much.